ಈಗಲೂ ಕ್ಯಾಬಿನೆಟ್ನಲ್ಲಿ ಕುಮಾರಸ್ವಾಮಿ ಸಾಲ ಮಾಡಿಬಿಟ್ಟು ಬಿಟ್ಬಿಟ್ಟು ಹೋಗಿದ್ನಲ್ಲ, ಅದು ಇನ್ನೂ ಬಾಕಿ ಇದೆ, ಅದನ್ನು ಕೊಡಬೇಕು, ಅದನ್ನು ಕೊಡಬೇಕು ಅಂತ ಹೇಳಿ. ಯಾಕಂತಂದ್ರೆ ಇದು ರಾಜಣ್ಣನಿಗೆ ಹೆಸರು ಬರಲ್ಲ, ಬರದೇ ಹೋದ್ರೂ ಕೂಡ ಕೊಡೋಣ ರಾಜಣ್ಣ. ಯಾಕಂತಂದ್ರೆ ರೈತರು ಸಂಬಂಧಪಟ್ಟಂತ ಕಾರ್ಯಕ್ರಮ ಇದು. ಕುಮಾರಸ್ವಾಮಿ ಹೆಸರು ತಗೊಂಡ್ರು, ಸಾಲ ಮನ್ನಾ ಮಾಡ್ತೀನಿ, ಮನ್ನಾ ಮಾಡ್ತೀನಿ, 1 ಲಕ್ಷದವರೆಗೆ ಸಾಲ ಮಾಡ್ತೀನಿ ಅಂತ ಹೆಸರು ತಗೊಂಡ್ರು. ಆದರೂ ನಾವು ಉಳಿಕೆ ಹಣ 500 ಚಿಲ್ಲರೆ ಕೋಟಿ ಅಲ್ಲ, 300 ಚಿಲ್ಲರೆ ಕೋಟಿ, 300 ಚಿಲ್ಲರೆ ಕೋಟಿಯನ್ನ ಮುಂದಿನ ದಿನಗಳಲ್ಲಿ ಅದನ್ನು ಚುತ್ತ ಮಾಡ್ತೀವಿ. ನಾನು ಸಣ್ಣ ಮನ್ನಾ ಮಾಡಿದ್ದಂಥ ಪಟ್ಟಿ ಸ್ವಲ್ಪ ಹಣ ಉಳ್ಕೊಂಡಿತ್ತು, ಆ ಹಣನೂ ಕೂಡ ಮನ್ನಾ ಮಾಡ್ತಕ್ಕಂಥ ಆ ಹಣನೂ ಕೂಡ ತೀರಿಸ್ಕೊಟ್ಟಿದ್ದೇನೆ. ನಾನು ಯಾಕೆ ಈ ಮಾತುಗಳನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ರಾಜಣ್ಣ ಯಾವಾಗಲೂ ಕೂಡ ನೇರ ನಡೆ ನುಡಿಯವನು, ನಿಷ್ಠುರವಾಗಿ ಮಾತಾಡ್ತಕ್ಕಂಥವನು. ಬಹುಶಃ ಅದು ನೇರ ನಡೆನುಡಿ, ನಿಷ್ಠುರವಾಗಿ ಮಾತಾಡ್ತಕ್ಕಂಥದ್ದು ಅದು ಇದ್ರೆ ಅದು ಸ್ವಾಭಿಮಾನದ ಸಂಕೇತ. ಯಾರಿಗೆ ಸ್ವಾಭಿಮಾನ ಇರ್ತದೆ ಅವರೆಲ್ಲರೂ ಕೂಡ ಮೇಲಕ್ಕೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಸ್ವಾಭಿಮಾನ ಇಲ್ಲದೆ ಹೋದ್ರೆ ದಾಸ್ಯ ಮನೆ ಮಾಡ್ಕೊಳ್ತದೆ. ನಮ್ಮಲ್ಲಿ ಇನ್ನೂ ಕೂಡ ದಾಸ್ಯ ಹೋಗಿಲ್ಲ. ಬಹಳ ಜನ ವಿದ್ಯಾವಂತರು ಕೂಡ, ಅವಿದ್ಯಾವಂತರಿರಲಿ ವಿದ್ಯಾವಂತರು ಕೂಡ, ಈಗ ಒಬ್ಬ ಮೇಲ್ಜಾತಿ ಬಡವ ಬಂದ್ರೆ, ಮೇಲ್ಜಾತಿ ಬಡವ ಬಂದ್ರೆ ಅವನ್ನ ಸ್ವಾಮಿ ಬುದ್ಧಿ ಅಂತ ಕೈ ಮುಗಿತೀವಿ. ಅದೇ ಒಬ್ಬ ದಲಿತ ವಿದ್ಯಾವಂತನಾಗಿ ಶ್ರೀಮಂತನಾಗಿ ಬಂದ್ರೆ ಅವನನ್ನ ಸಿಂಗುಲರ್ನಲ್ಲಿ ಮಾತಾಡಿಸ್ತೇವೆ. ಇದು ಗುಲಾಮ್ಗಿರಿಯ ಸಂಕೇತ. ಒಬ್ಬ ಮೇಲ್ಜಾತಿಯ ಬಡವ ಬಂದ್ರೆ ಅವನಿಗೆ ಸ್ವಾಮಿ ಬುದ್ಧಿ ಅಂತೀವಿ, ಅವನನ್ನ ಮೇಲ್ಗಡೆ ಕುಳ್ಳಿಸ್ತೀವಿ. ಅದೇ ಒಬ್ಬ ದಲಿತ ವಿದ್ಯಾವಂತನಾದರೂ ಕೂಡ ಶ್ರೀಮಂತ ಆದರೂ ಕೂಡ ಅವರನ್ನ ನಾವು ಸಿಂಗುಲರ್ನಲ್ಲಿ ಮಾತಾಡಿಸ್ತೀವಿ. ಇದು ಶೂದ್ರರಿಗಿರ್ತಕ್ಕಂಥ ದಾಸ್ಯದ ಸಂಕೇತ. ಇದನ್ನ ಕಿತ್ತೊಗಿಬೇಕು ಪ್ರತಿಯೊಬ್ಬರು ಕೂಡ.
ಇದು ಕಿತ್ತು ಒಗೆದಿರೋದ್ರಿಂದಲೇ ರಾಜಣ್ಣ ನಿಷ್ಠುರವಾಗಿ ಏನೇ ಅದರಿಂದ ಏನೇ ಪರಿಣಾಮ ಆಗಲಿ ಆ ಪರಿಣಾಮವನ್ನು ಎದುರಿಸ್ತೀನಿ ಅಂತಕ್ಕಂಥ ಧೈರ್ಯ ಇರಬೇಕಾಗ್ತದೆ. ಯಾವುದೇ ಪರಿಣಾಮ ಅದರಿಂದ ಆಗ್ಬೋದು, ಕೆಟ್ಟದು ಆಗ್ಬೋದು, ಒಳ್ಳೇದು ಆಗ್ಬೋದು. ನನ್ನ ಪ್ರಕಾರ ಒಳ್ಳೇದಾಗ್ತದೆ. ನಾನು ಇವತ್ತಿನವರೆಗೆ ನನಗೆಲ್ಲ ಒಳ್ಳೇದೇ ಆಗಿದೆ, ನನಗೆ ಕೆಟ್ಟದ ಆಗೇ ಇಲ್ಲ, ರಾಜಣ್ಣನಿಗೂ ಆಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಈಗ ರಾಜಣ್ಣ ನೋಡಿ, ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿಲಿ ಸ್ಪರ್ಧೆ ಮಾಡ್ತಾ ಇಲ್ಲ, ಎಸ್ಟಿಗೆ ರಿಸರ್ವ್ ಆಗಿದೆ ಸ್ಥಾನಗಳಿದ್ದಾವೆ. 2008ರಲ್ಲಿ ರಿಸರ್ವ್ ಆಯಿತು, 2008ರಲ್ಲಿ ರಿಸರ್ವ್ ಆಯಿತು. ಅವರು ಸಾಮಾನ್ಯ ಕ್ಷೇತ್ರದಲ್ಲಿ ನಿಂತ್ಕೋತಾರೆ. ಈಗ 3 ಸಾರಿ MLA ಆಗಿರೋದು ಕೂಡ ಸಾಮಾನ್ಯ ಕ್ಷೇತ್ರದಿಂದ. ಸಾಮಾನ್ಯವಾಗಿ ST ಅವರು ST ಕ್ಷೇತ್ರದಲ್ಲಿ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿಲಿ ನಿಂತ್ಕೋತಾರೆ. ಅವರು ಇವರು ಸಾಮಾನ್ಯ ಕ್ಷೇತ್ರದಿಂದ ಗೆದ್ದಿದ್ದಾರೆ. 2 ಸಾರಿ ಸೋತಿರ್ಬೋದು, ಗೆಲುವು ಸೋಲುಗಳು ರಾಜಕೀಯದಲ್ಲಿ ಸಾಮಾನ್ಯ. ಶ್ರೀಮತಿ ಇಂದಿರಾ ಗಾಂಧಿಯವರೇ ಸೋತರು. ಇಡೀ ದೇಶದ ಜನರನ್ನ ಗೆಲ್ಲಿಸ್ತಕ್ಕಂಥ ಶಕ್ತಿ ಇದ್ದಂಥ ಇಂದಿರಾ ಗಾಂಧಿಯವರೇ ಸೋತರು. ನಾನು ಸೋತಿದ್ದೀನಿ, ನಾನು 3 ಸಾರಿ ಸೋತಿದ್ದೀನಿ, ಅಲ್ಲ 4 ಸಾರಿ ಸೋತಿದ್ದೀನಿ, 9 ಸಾರಿ ಗೆದ್ದಿದ್ದೀನಿ. 4 ಸಾರಿ ಸೋತಿದ್ದೀನಿ, 9 ಸಾರಿ ಗೆದ್ದಿದ್ದೀನಿ. ಸೋಲು ಗೆಲುವುಗಳು ರಾಜಕೀಯದಲ್ಲಿ, ಆದರೆ ಸೋಲಿ ಗೆಲ್ಲಿ ನಾವು ಬದ್ಧತೆ ಇರ್ತಕ್ಕಂಥ ವಿಚಾರವನ್ನ, ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ವಿಚಾರವನ್ನ ಯಾವ ಕಾರಣಕ್ಕೂ ಕೂಡ ಮರಿಬಾರದು, ಯಾವ ಕಾರಣಕ್ಕೂ ಕೂಡ ವಿಚಲಿತರಾಗಬಾರದು. ಇದನ್ನ ನಾವು ಮಾಡಿದ್ರೇನೆ ನಾವು ರಾಜಕೀಯದಲ್ಲಿ ಇದ್ದದಕ್ಕೆ ಸಾರ್ಥಕ ಆಗ್ತದೆ, ನಮ್ಮ ಬದುಕು ಸಾರ್ಥಕ ಆಗ್ತದೆ. ನಾವು ಈ ಹುಟ್ಟು ಸಾವುಗಳಿರ್ತಾವಲ್ಲ, ಇವು ಇದ್ದೇ ಇರ್ತವೆ. ಇದು ಎಲ್ಲರೂ ಹುಟ್ಟಿದ ಮೇಲೆ ಸಾಯಲೇಬೇಕು. ಒಬ್ಬರು 70 ವರ್ಷ ಬದುಕ್ಬೋದು, ಒಬ್ಬರು 80 ವರ್ಷ ಬದುಕ್ಬೋದು, ಒಬ್ಬರು 100 ವರ್ಷ ಬದುಕ್ಬೋದು, ಒಬ್ಬರು 120 ವರ್ಷ ಬದುಕ್ಬೋದು. ಆದರೆ ಈ ಹುಟ್ಟು ಸಾವಿನ ನಡುವೆ ಇದೆಯಲ್ಲ, ಅದನ್ನು ಸಾರ್ಥಕ ಮಾಡ್ಕೊಳ್ತಕ್ಕಂಥ ಪ್ರಯತ್ನ ಮಾಡ್ತಕ್ಕಂಥದ್ದೇ ನಿಜವಾದಂಥ ಬದುಕು ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ನೀವು ಒಂದ್ಸಾರಿ ಹಿಂತಿರುಗಿ ನೋಡ್ಬೇಕು.
ಪ್ರತಿಯೊಬ್ಬರು ಕೂಡ ಹುಟ್ಟಿದ ಮೇಲೆ ನನ್ನ ಜೀವನ ಸಾರ್ಥಕ ಆಗಿದೆಯಾ ಇಲ್ವಾ ಅಂತೇಳಿ ಒಂದ್ಸಾರಿ ಹಿಂದಿರುಗಿ ನೋಡಬೇಕು. ನಿಮಗೆ ಸಮಾಧಾನ ಆದರೆ, ನಿಮ್ಮ ಜೀವನ ಸಾರ್ಥಕ ಆಗಿದ್ರೆ ಹುಟ್ಟಿದದಕ್ಕೆ ಸಾರ್ಥಕ ಆಗ್ತದೆ, ಇಲ್ಲದವರೇ ಸಾರ್ಥಕ ಆಗುತ್ತೆ ಅಲ್ವಾ? ಅದನ್ನ ರಾಜಣ್ಣ ಅವರ ಜೀವನವನ್ನ ಸಾರ್ಥಕ ಮಾಡ್ಕೊಂಡಿದ್ದಾರೆ. ರಾಜಣ್ಣ ಅವರ ಜೀವನ ಸಾರ್ಥಕ ಮಾಡ್ಕೊಂಡಿದ್ದಾರೆ. ಅದರಿಂದ ನಾನು ಒಂದ್ಸಾರಿ ರಾಜಣ್ಣನಿಗೆ ನಾನು ಸೋತ್ರು ಮಧುಗಿರಿಯಿಂದ ಬಹಳ ಕಡಿಮೆ ಅಂತರದಲ್ಲಿ ಸೋತ್ರಿ ಅಲ್ಲ, 2009 ಇರಬೇಕು. 2009 ಬೈ ಎಲೆಕ್ಷನ್ ಮೇಲೆ ನಿಂತಿದ್ರು, ಕುಮಾರಸ್ವಾಮಿ ಅವರ ಧರ್ಮಪತ್ನಿ ನಿಂತಿದ್ರು ಇವ್ರ ಮೇಲೆ ಅಲ್ಲ. ಆಗ ನಾ ಚುನಾವಣೆ ಬರ್ತೀನಿ ಅಂತ ಹೇಳಿದ್ದೆ ಪ್ರಚಾರ ಮಾಡೋಕ್ಕೆ. ಆಮೇಲೆ ತೀರ್ಮಾನ ತಗೊಂಡೆ, ನಾನು ಕಾಂಗ್ರೆಸ್ನ ಉಪಚುನಾವಣೆಯಲ್ಲಿ ನಿಂತಿರ್ತಕ್ಕಂಥ ಕಾಂಗ್ರೆಸ್ನ ಅಭ್ಯರ್ಥಿಗಳಿಗೆ ಪ್ರಚಾರಕ್ಕೆ ಹೋಗಬಾರ್ದು ಅಂತ ತೀರ್ಮಾನ ತಗೊಂಡೆ. ಆಗ ಇವ್ರ ಕಾನ್ಸ್ಟಿಟ್ಯೂನ್ಸಿಗೂ ಬರಲಿಲ್ಲ, ಪಾಪ ಕಡಿಮೆ ಅಂತರದಲ್ಲಿ ಸೋತ್ರು, ಕಡಿಮೆ ಅಂತರದಲ್ಲಿ ಸೋತ್ಬಿಟ್ರು. ಆಗ ನನಗೆ ಬಹಳ ಬೊಯ್ಕೊಂಡಿದ್ದ ರಾಜಣ್ಣ ಅಲ್ಲ, ಈಗಲೂ ಬೊಯ್ಕತೀಯ? ಈಗಿಲ್ಲ, ಸತ್ಯ ಹೇಳಿದ ಮೇಲೆ ಬಿಟ್ಬಿಡಯ್ಯ. ಸತ್ಯ ಹೇಳಿದ ಮೇಲೆ ಹಣೆ ಬರ ನಂಬ್ಕೊಳಕ್ ಹೋಗ್ಬೇಡ, ಹಣೆ ಬರ ನಂಬೋದು ಬೇಡ. ಯಾಕಂದ್ರೆ ಈ ಕರ್ಮ ಸಿದ್ಧಾಂತ ಇದೆಯಲ್ಲ, ಇದನ್ನ ಬಸವಣ್ಣವ್ರನ್ನೇ ತೆಗೆದಾಕ್ಬಿಟ್ಟಿದ್ರು. ಹಣೆ ಬರ ಅನ್ನೋದು ಇದೆಯಲ್ಲ, ಇದು ನಮಗೆ ಬೇರೆಯವ್ರು ಹೇಳ್ಕೊಟ್ಟಿರೋದು. ಯಾವ ದೇವರು ಯಾರ ಮೇಲೂ ಯಾವ ಹಣೆಯಲ್ಲೂ ಬರೆಯಲ್ಲ. ಹಾಗಾದ್ರೆ ನಮ್ಮಪ್ಪನಿಗೆ 6 ಜನ ಮಕ್ಕಳು. ನಮ್ಮ ಅಣ್ಣ 4ನೇ ತರಗತಿವರೆಗೂ ಓದ್ದ, ಇನ್ನಿಬ್ರು ತಮ್ಮದಿರು ಓದ್ಲೇ ಇಲ್ಲ, ಇಬ್ರು ಅಕ್ಕದಿರು ಓದ್ಲೇ ಇಲ್ಲ. ಅವ್ರಿಗೆಲ್ಲ ಬರೆದ್ಬಿಟ್ಟಿದ್ನ ದೇವರು, ಓದ್ಬೇಡ ನೀನು ಅಂತ, ಶಾಲೆಗೆ ಹೋಗ್ಬೇಡಿ ಅಂತ ಬರೆದ್ಬಿಟ್ಟಿದ್ರ? ನನಗೆ ಮಾತ್ರ ಲಾ ಓದು ಅಂತ ಬರೆದ್ಬಿಟ್ಟಿದ್ನ? ನೀವು ಚೀಫ್ ಮಿನಿಸ್ಟರ್ ಆಗು ಅಂತ ಬರೆದ್ಬಿಟ್ಟಿದ್ನ? ಹಾಗಾದ್ರೆ ತಾರತಮ್ಯ ಮಾಡೋದು, ಒಬ್ರಿಗೊಬ್ರಿಗೆ ತಾರತಮ್ಯ ಮಾಡೋದಿದೆಯಲ್ಲ, ದೇವರು ಯಾರಿಗೂ ತಾರತಮ್ಯ ಮಾಡಲ್ಲ. ಅದಕ್ಕೆ ಬಸವಾದಿ ಶರಣರು ಈ ಕರ್ಮ ಸಿದ್ಧಾಂತವನ್ನ ತ್ಯಜಿಸಿದ್ರು. ಕರ್ಮ ಸಿದ್ಧಾಂತ ಇದೆಯಲ್ಲ, ನಾನು ಈಗ ಯಾಕಪ್ಪ ಬಟ್ಟೆ ಇಲ್ಲ, ಈಗ ಯಾಕೆ ನಿನಗೆ ಹೊಟ್ಟೆಗಿಲ್ಲ, ನೀನು ಯಾಕೆ ಅವಿದ್ಯಾವಂತನಾಗಿದ್ದೀಯ ಅಂತಂದ್ರೆ, ನಾನು ಹಿಂದಿನ ಜನ್ಮದಲ್ಲಿ ಪಾಪದ ಕೆಲಸ ಮಾಡಿಬಿಟ್ಟಿದ್ದೆ, ಕರ್ಮದ ಕೆಲಸ ಮಾಡಿಬಿಟ್ಟಿದ್ದೆ, ಅದಕ್ಕೆ ಈ ಜನ್ಮದಲ್ಲಿ ನಾನು ಹಿಂಗೆ ಹುಟ್ಟುಬಿಟ್ಟಿದ್ದೀನಿ. ಯಾರು ಹೇಳ್ಕೊಟ್ಟಿರೋದು ಇದನ್ನ? ಮೇಲ್ಜಾತಿಯವರು ಹೇಳ್ಕೊಟ್ಟಿರೋದು. ಹುಷಾರಾಗಿರ್ಬೇಕು, ಇವೆಲ್ಲ ನಂಬ್ಕೊಳಕ್ ಹೋಗ್ಬೇಡಿ.
ಯಾರು ಹುಟ್ಟಿನಿಂದ ಕೀಳು ಅಲ್ಲ, ಯಾರು ಮೇಲೂ ಅಲ್ಲ. ಹುಟ್ಟಿನಿಂದ ಯಾರು ಅಸಮರ್ಥರು ಅಲ್ಲ, ಸಮರ್ಥರು ಅಲ್ಲ. ಹುಟ್ಟಿನಿಂದ ಯಾರೂ ಆಗಲ್ಲ. ಹಾಗಾದ್ರೆ ಅಂಬೇಡ್ಕರ್ ಹೆಂಗೆ ಅಷ್ಟೊಂದು ಮೇಧಾವಿ ಆದರು? ದಲಿತ ಜಾತಿಲಿ ಹುಟ್ಟಿದ್ದು ಯಾಕೆ ಮೇಧಾವಿ ಆದರು? ವಾಲ್ಮೀಕಿ ಯಾಕೆ ಮೇಧಾವಿ ಆದರು? ರಾಮಾಯಣ ಬರೆದರು. ಎಷ್ಟು ಜಾತಿಲಿ ಹುಟ್ಟಿದ್ರಲ್ಲ, ನಾನು ಕುರುಬರ ಜಾತಿಲಿ ಹುಟ್ಟಿದ್ದೀನಲ್ಲ. ಅದರಿಂದ ಹುಟ್ಟಿನಿಂದ ಯಾರು ದಡ್ರು ಅಲ್ಲ, ಯಾರು ಮೇಧಾವಿಗಳು ಅಲ್ಲ. ಅದು ನಿಮಗೆ ಅವಕಾಶ ಸಿಕ್ಕಬೇಕಷ್ಟೆ. ಅವಕಾಶ ಸಿಕ್ಕಿದ್ರೆ ಈಗ ರಾಜಣ್ಣನಿಗೆ ಸಹಕಾರಿಯಾಗತಕ್ಕಂಥ ಅವಕಾಶ ಸಿಕ್ಕಿದೆ. ಬಹಳ ಜನ ಸಹಕಾರಿಗಳಾಗೋದು ಅಪರೂಪ. ದಲಿತ ಜನಾಂಗದಲ್ಲಿ ಹುಟ್ಟಿ ಒಬ್ಬ ಸಮರ್ಥ ಸಹಕಾರಿಯಾಗೋದಿದೆಯಲ್ಲ, it is not so easy. ನಾವು ಅವಕಾಶ ಸಿಕ್ಕಬೇಕಷ್ಟೇನೆ. ನನಗೆ ಅವಕಾಶ ಸಿಕ್ತು, ನಾನು ಬೆಳೆದೆ, ನಾನು ಲಾಯರ್ ಆದೆ, MLA ಆದೆ, ಮುಖ್ಯಮಂತ್ರಿ ಆಗ್ಲಿಕ್ಕೆ ಅವಕಾಶ ಸಿಕ್ತು. ಇಲ್ಲವರು ಆಗ್ತಾ ಇರಲಿಲ್ಲ. ನಾನು ಓದ್ದೆ ಹೋಗಿದ್ರೆ ಇವೇನೋ ಆಯ್ತಿರ್ಲಿಲ್ಲ. ಅದಕ್ಕೆ ನಾನು ರಾಜಪ್ಪ ಮೇಷ್ಟ್ರನ್ನ ಯಾವಾಗಲೂ ನೆನ್ಕೋತಾ ಇರ್ತೀನಿ. ನಾನು ನೇರವಾಗಿ 5ನೇ ತರಗತಿ ಸೇರಿದೆ. ಆ ರಾಜಪ್ಪ ಮೇಷ್ಟ್ರು ಬರದೇ ಹೋಗಿದ್ರೆ ನಮ್ಮೂರಿಗೆ ಹೆಡ್ ಮಾಸ್ಟರ್ ಆಗಿ ನಾನು 5ನೇ ತರಗತಿಗೆ ಸೇರ್ಕತನೂ ಇರಲಿಲ್ಲ, ವಿದ್ಯಾವಂತ ಆಯ್ತಾನೂ ಇರಲಿಲ್ಲ, MLA ಆಯ್ತಾನೂ ಇರಲಿಲ್ಲ, ಮುಖ್ಯಮಂತ್ರಿ ಆಯ್ತಾನೂ ಇರಲಿಲ್ಲ. ಆಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಇದೆಯಲ್ಲ, ಅದು ಇಂಥ ಸಂವಿಧಾನ ಇಲ್ಲಿ ಹೋದ್ರೆ ನಾವೆಲ್ಲರೂ ಕೂಡ ಮುಖ್ಯವಾಹಿನಿಗೆ ಬರೋಕ್ಕೆ ಆಯ್ತಾನೇ ಇರಲಿಲ್ಲ. ನಾವು ಅವಕಾಶ ಸಿಕ್ಕಿದಾಗ ಈ ಸಮಾಜದಲ್ಲಿ ಬದಲಾವಣೆ ತರಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು. ನಾನು ಅದಕ್ಕೆ ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ, ಈಗ ಮುಖ್ಯಮಂತ್ರಿ ಆದಾಗ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಾಗ ನಾವು ಸಮಾಜದಲ್ಲಿ ಬಡತನ ಹೋಗ್ಲಾಡಿಸ್ಬೇಕು, ಸಾಮಾಜಿಕ ಆರ್ಥಿಕ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸ ಮಾಡಬೇಕು. ಅದು ಮಾಡಿದಾಗ ಮಾತ್ರ ಸಮಾಜದಲ್ಲಿ ಬದಲಾವಣೆಯನ್ನು ಮಾಡಲಿಕ್ಕೆ ಆಗ್ತದೆ. ಅದಕ್ಕೋಸ್ಕರ ನಾನು ಯಾಕೆ ರಾಜಣ್ಣವ್ರನ್ನ ನಂಬ್ತೀನಿ, ಪ್ರೀತಿಸ್ತೀನಿ ಅಂತಂದ್ರೆ ಅವರ ಬಡವ್ರ ಮೇಲೆ ಇರ್ತಕ್ಕಂಥ ಕಾಳಜಿ, ಬಡವ್ರ ಮೇಲೆ ಇರ್ತಕ್ಕಂಥ ಕಾಳಜಿ. ಯಾವುದೇ ಜಾತಿ ಸೇರಿರಲಿ, ಈಗ ನಾವು ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಕೊಟ್ಟಿದ್ದೀವಿ. ಅದರಲ್ಲಿ ಜಾತಿ ಇದೆಯಾ, ಪಕ್ಷ ಇದೆಯಾ, ಧರ್ಮ ಇದೆಯಾ? ಎಲ್ಲ ಜಾತಿಯವರು ಇದ್ದಾರೆ. BJPಯವರು ಇಲ್ವಾ? JDSನವರು ಇಲ್ವಾ? ಅವರಲ್ಲಿ ಅವ್ರನ್ನೆಲ್ಲ ಬಿಟ್ಬಿಟ್ಟಿದ್ದೀವ ನಾವು? ಎಲ್ಲ ಗ್ಯಾರಂಟಿ ಯೋಜನೆಗಳನ್ನ ಎಲ್ಲ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಬಡವರಿಗೆ 1,64,00,000 ಕುಟುಂಬಗಳಿಗೆ ಗೃಹ ಜ್ಯೋತಿ ಫ್ರೀಯಾಗಿ ಕರೆಂಟ್ ಕೊಟ್ಟಿದ್ದೀವಿ. 1,22,00,000 ಕುಟುಂಬದವರಿಗೆ 2,000 ರೂಪಾಯಿ ಫ್ರೀಯಾಗಿ ಕೊಡ್ತಾ ಇದ್ದೀವಿ. 1,22,00,000 ಕುಟುಂಬಗಳಿಗೆ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಎಲ್ಲ ಮಹಿಳೆಯರಿಗೂ, ಜಾತಿ ಇದೆಯಾ ಅದು ಏನ್ರಮ್ಮ? ಎಲ್ಲ ಮಹಿಳೆಯರಿಗೂ ಕೂಡ ಫ್ರೀಯಾಗಿ KSRTC ಬಸ್ನಲ್ಲಿ ಓಡಾಡ್ಬೋದು ಅಲ್ವಾ? ಅದರಲ್ಲಿ ಇಂಥ ಜಾತಿಯವರಿಗೆ ಹೋಗ್ಬೇಕು ಅಂತ ಹೇಳಿದೀವ, ಇಂಥ ಪಕ್ಷದವ್ರಿಗೆ ಹೋಗ್ಬೇಕು ಅಂತ ಹೇಳಿದೀವ? ಬಡವರು ಯಾವುದೇ ಜಾತಿ. ನಾನು ಬರಗೂರು ರಾಮಚಂದ್ರಪ್ಪನವರ ಇದು ಒಂದು ರಿವ್ಯೂ.